ಪರಮ ಶಿಕ್ಷಕ, ಪರಮ ಸದ್ಗುರು, ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ ಈ ಗ್ರಾಮ ಪಂಚಾಯತ್ ಗೊಡ್ಚಿಯವರ ಸಂಯುಕ್ತಾಶ್ರಯದಲ್ಲಿ ನಡೀತಾ ಇರುವಂತಹ ವೀರಭದ್ರೇಶ್ವರ ಜಾತ್ರೆಯ ನಿಮಿತ್ತ ವಸ್ತು ಪ್ರದರ್ಶನ ಸಮಾರಂಭದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶಾಸಕರಿಗೂ ಹಾಗೂ ಗುರುಗಳಿಗೂ, ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಸಹೋದರ ಸಹೋದರಿಯರಿಗೂ, ಈ ವೇದಿಕೆ ಮುಂಭಾಗದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ವಂದಿಸಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಉಪಸ್ಥಿತರಾಗಿರುವಂಥದ್ದಕ್ಕೆ ಒಂದು ಗೀತೆಯ ಸಾಲು ನೆನಪು ಬರ್ತದೆ, ಈ ಭಾರತ ಭೂಮಿ ಎಷ್ಟೊಂದು ಶ್ರೇಷ್ಠ ಇದೆ ಅಂತ. ಅದಕ್ಕೆ ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ. ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ ಅಂತ. ಈ ಹಾಡಿನ ಸಾಲುಗಳಲ್ಲಿ ನಾವು ನೋಡ್ತೇವೆ, ಈ ಭಾರತ ಭೂಮಿ ಚಂದನದ ಒಂದೊಂದು ಕಣಕಣ ಇದ್ದಂತೆ, ಭಾರತದ ಪ್ರತಿಯೊಂದು ಹಳ್ಳಿ ತಪಸ್ಸಿನ ಭೂಮಿ ಇದ್ದಂತೆ, ಈ ಭೂಮಿಯ ಮೇಲಿರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ ಇದ್ದಂತೆ, ಪ್ರತಿಯೊಂದು ಗಂಡು ಮಗ ರಾಮ ಇದ್ದಂತೆ. ಇಂತಹ ಭೂಮಿಯ ಮೇಲೆ ನಾವು ಜನ್ಮ ಪಡೆದಿದ್ದೀವಿ. ಆದ್ದರಿಂದನೇ ಈ ಭಾರತ ಭೂಮಿಯ ಒಂದು ಸಂಸ್ಕೃತಿ ಮತ್ತು ಭಾರತ ಭೂಮಿಯಲ್ಲಿರುವಂಥ ಸಂಸ್ಕಾರ ಅಂತಂದರೆ ಈ ಹಬ್ಬಗಳನ್ನು ಮಾಡೋದು, ಜಾತ್ರೆಗಳನ್ನು ಮಾಡೋದು ಹಾಗೂ ಈ ಒಂದು ಕೃಷಿ ಪ್ರದರ್ಶನಗಳನ್ನು ಮಾಡೋದು, ಇದು ಆದಿಕಾಲದಿಂದಲೂ ಬೆಳೆದು ಬಂದಿದೆ. ಅದೇ ಒಂದು ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕಾರ್ಯ ಕಾರ್ಯಕ್ರಮವನ್ನು ಈ ಗ್ರಾಮ ಪಂಚಾಯಿತಿ ನಡೆಸ್ಕೊಡ್ತಾ ಇದೆ ಅಂತಂದರೆ ಆ ಗ್ರಾಮ ಗ್ರಾಮ ಪಂಚಾಯತಿಯ ಎಲ್ಲ ಅಧಿಕಾರಿಗಳಿಗೂ ಸದಸ್ಯರಿಗೂ ಎಲ್ಲರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಬಯಸ್ತೇನೆ. ಒಂದು ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಈ ಒಂದು ಕೃಷಿಕರು ಉತ್ಪಾದಿಸಿರುವಂತಹ ವಸ್ತುಗಳನ್ನು, ಕೃಷಿಕರು ಉತ್ಪಾದಿಸಿರುವಂತಹ ಧನ ಧಾನ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ನೋಡುವುದಷ್ಟೇ ಅಲ್ಲ, ನೋಡಿ ಕೊಂಡ್ಕೊಂಡು ತಗೊಳ್ಳುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಅಭಿವೃದ್ಧಿ ಹೊಂದಿರುವಂತಹ ಸಮಯದಲ್ಲಿ ಅನೇಕ ಮಾರ್ಟ್ಗಳನ್ನು ನೋಡ್ತೀವಿ. ಡಿ ಮಾರ್ಟ್, ಅನೇಕ ಮಾರ್ಟ್ಗಳಿದ್ದಾವೆ, ದೊಡ್ಡ ದೊಡ್ಡ ಅಂಗಡಿಗಳಿದ್ದಾವೆ. ಆ ಅಂಗಡಿಗಳಲ್ಲಿ ನಾವು ವಸ್ತುಗಳನ್ನು ಕೊಳ್ಳ್ಕೊಳ್ಳೋಕೆ ಹೋಗ್ತೀವಿ, ಅವ್ರು ಎಷ್ಟು ಅಂತಾರೆ ಹೇಳ್ತೀವಿ, ಅದು ಒಂದು ಕಿಲೋ ಒಂದು ಗ್ರಾಮ್ ಇದ್ರೂ ಸಹಿತ ಅದು ಕರೆಕ್ಟಾಗಿ ಕೊಟ್ಟು ಬರ್ತೀವಿ, ಅವ್ರು ಹೇಳಿದಷ್ಟು ರೊಕ್ಕ ಕೊಟ್ಟು ಬರ್ತೀವಿ. ಆದರೆ ರೈತರ ಹತ್ರ ನಾವು ಏನಾದ್ರು ತೊಗೊಳ್ಬೇಕು ಅಂತಂದರೆ ಹತ್ತು ರೂಪಾಯಿಗೆ ಒಂದು ಸೂಡು ಮೆಂತ್ಯ ಪಲ್ಯ ಅಂತಂದರೆ ಐದು ರೂಪಾಯಿಗೆ ಕೊಡು ಅಂತ ಕೇಳ್ತೀವಿ. ಆದರೆ ಮಾರ್ಟ್ ಒಳಗೆ ಹತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಇದ್ದಿದ್ದು ಒಂದು ನೂರಕ್ಕೆ ಒಂದು ರೂಪಾಯಿ ಕಡಿಮೆ ಮಾಡು ಅಂತ ಕೇಳೋದಿಲ್ಲ. ಯಾಕಂದರೆ ಆ ರೀತಿ ವ್ಯವಸ್ಥೆ ಇಲ್ಲ. ಅದಕ್ಕೆ ರೈತರು ಇಷ್ಟೆಲ್ಲ ಕಷ್ಟಪಟ್ಟು ದುಡಿದು ತೊಗೊಂಡು ಬಂದು ನಮ್ಮೆಲ್ಲರ ಹೊಟ್ಟೆ ತುಂಬಿಸ್ತಾರೆ ಅಂತಂದರೆ ರೈತರಿಗೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕಾಗಿದೆ. ಅದಕ್ಕೆ ಹೇಳಲಾಗ್ತದೆ, ಕೃಷಿಕ, ಸೈನಿಕ, ಶಿಕ್ಷಕ ಈ ಮೂವರು ಈ ಭಾರತ ದೇಶದ ಒಂದು ಅಡಿಪಾಯ, ಆಧಾರ ಸ್ತಂಭ ಇದ್ದಂತೆ. ರೈತರು ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿದ್ದಾರೆ. ಆ ರೈತರಿಗೆ ಅನ್ನದಾತ ಅಂತ ಬರೀ ಮಹಿಮೆ ಮಾಡ್ತೀವಿ. ಆ ರೈತರು ತಮ್ಮ ಜೀವನವನ್ನು ಮಾಡ್ತಾ ಇರುವಂಥದ್ದು ನೋಡಿದರೆ ಎಷ್ಟು ಕಷ್ಟ ಇರುವಂತಹ ಜೀವನ ಇದೆ. ಅದಕ್ಕೆ ಕಷ್ಟಪಟ್ಟು ನಮ್ಮೆಲ್ಲರ ಹೊಟ್ಟೆ ತುಂಬಿಸ್ತಾ ಇರುವಂಥ ರೈತರಿಗೆ ನಾವಿವತ್ತು ಸಹಕಾರ ಕೊಡಬೇಕಾಗಿದೆ, ಅವ್ರ ಉನ್ನತಿ ಆಗಬೇಕಾಗಿದೆ, ಅವ್ರು ಬೆಳಿಬೇಕಾಗಿದೆ, ಉಳಿಬೇಕಾಗಿದೆ. ಅದಕ್ಕಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇಂತಹ ಜಾತ್ರೆಗಳನ್ನು ಮಾಡಿ, ಇಂಥ ಮೇಳಗಳನ್ನು ಮಾಡಿ ಎಲ್ಲರಿಗೂ ಅವರನ್ನು ಪರಿಚಯಿಸುವ ಹಾಗೂ ಎಲ್ಲರಿಗೂ ಅವ್ರು ಪಡ್ತಾ ಇರುವಂಥ ಶ್ರಮವನ್ನು ಗುರುತಿಸುವಂತಹ ಸ ಈ ಒಂದು ಕಾರ್ಯವನ್ನು ಈ ಒಂದು ಸಂಘಟಕರು ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ನಾವೆಲ್ಲ ಸಾರ್ವಜನಿಕರ ಕರ್ತವ್ಯ ಏನು ಅಂತಂದರೆ ಅವರನ್ನೆಲ್ಲ ಉಳಿಸುವುದು, ಬೆಳೆಸುವುದು, ಅವರಿಗೆ ನಾವು ಸಹಾಯ ಮಾಡುವಂಥದ್ದು, ಸಹಕಾರ ಕೊಡುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ. ಅದ್ರ ಜೊತೆ ಜೊತೆಗೆ ಅದಕ್ಕೆ ಹೇಳಾಗ್ತದೆ, clean the mind, green the land ಅಂತ. ಮನಸ್ಸು ಸ್ವಚ್ಛ ಇದ್ದಾಗ ಈ ಭೂಮಿ ಹಸಿರಾಗಿರ್ತದೆ. ಆದರೆ ಇವತ್ತಿನ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮಾನಸಿಕವಾಗಿ ಅಶಾಂತಿ ಅನುಭವ ಮಾಡ್ತಾ ಇದ್ದಾನೆ, ಅತೃಪ್ತಿ ಅನುಭವ ಮಾಡ್ತಾ ಇದ್ದಾನೆ, ದುಃಖದ ಅನುಭವ ಮಾಡ್ತಾ ಇದ್ದಾನೆ. ಇದಕ್ಕೆ ಕಾರಣ ಏನು ಅಂತಂದರೆ ತನ್ನನ್ನು ತಾನು ಮರೆತಿದ್ದಾನೆ. ಈ ದೇಹ, ದೇಹದ ಜಗತ್ತು, ವಸ್ತುಗಳು, ವ್ಯಕ್ತಿಗಳು, ಸಂಪತ್ತು, ಅಧಿಕಾರ, ಅಂತಸ್ತು, ಪದವಿ, ಪುರಸ್ಕಾರ ಇವೇ ಶಾಶ್ವತ ಅಂತ ಮನುಷ್ಯ ತಿಳ್ಕೊಂಡಿದ್ದಾನೆ. ಆದರೆ ಇವೆಲ್ಲರ ಒಂದಿಗೆ ನಾವು ಪರಮಾತ್ಮನನ್ನು ನೆನಪು ಮಾಡೋದಕ್ಕಾಗಿ ಸ್ವಲ್ಪ ಸಮಯ ಕೊಡಬೇಕಾಗಿದೆ. ಇಪ್ಪತ್ನಾಲ್ಕು ಗಂಟೆ ಭಗವಂತ ನಮಗೆ ಕೊಟ್ಟಾನೆ. ಆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಆದರೂ ಭಗವಂತನ ನೆನಪು ಮಾಡಿದರೆ ಆ ಒಂದು ಶಕ್ತಿ ನಮಗೆ ಸಿಗ್ತದೆ. ಯಾವ ರೀತಿ ಬ್ಯಾಟ್ರಿ ಡಿಸ್ಚಾರ್ಜ್ ಆಯಿತು ಅಂತಂದರೆ ಆ ಬ್ಯಾಟ್ರಿಯನ್ನು ಚಾರ್ಜ್ ಮಾಡೋದಕ್ಕೆ ಇಡ್ತೀವಿ, ಮೊಬೈಲ್ ಚಾರ್ಜ್ ಮಾಡ್ತೀವಿ, ಇಡೀ ದಿನ ಕೆಲಸ ಕೊಡ್ತದೆ. ಹಾಗೆ ನಮ್ಮ ಮನಸ್ಸಿನ ಶಕ್ತಿನೂ ಕೂಡ ಡಿಸ್ಚಾರ್ಜ್ ಆಗಿಬಿಟ್ಟಿದೆ. ಪ್ರತಿಯೊಬ್ಬರು ನಾಲ್ಕು ರೂಪದ ವಿಚಾರಗಳನ್ನು ಮಾಡ್ತೇವೆ: ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ. ಆದ್ದರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುವಂತಹ ವಿಚಾರಗಳು ಎಲ್ಲರದು ಯಾವುದು ಅಂದರೆ ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರಗಳನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಆತ್ಮೀಯರೇ, ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋದೇನು ಅಂತಂದರೆ, ಇಡೀ ದಿನದಲ್ಲಿ ಒಂದು ಅರ್ಧ ಗಂಟೆ ಆದರೂ ಭಗವಂತನನ್ನು ನೆನಪು ಮಾಡಿರಿ, ಒಂದು ಅರ್ಧ ಗಂಟೆ ಆದರೂ ಸಕಾರಾತ್ಮಕ ಚಿಂತನೆಯನ್ನು ಮಾಡಿರಿ. ಒಳ್ಳೆಯ ವಿಚಾರಗಳನ್ನು ಕೇಳುವುದು, ನೋಡುವುದು, ಓದುವುದು, ಹೇಳುವುದು, ಯಾವುದಾದ್ರೂ ರೂಪದಲ್ಲಿ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಹಾಕೋದಕ್ಕಾಗಿ ಸಮಯವನ್ನು, ಅವಕಾಶವನ್ನು ಕೊಡಿರಿ. ಆಗ ಆಂತರಿಕ ಶಕ್ತಿ ಜಾಗೃತ ಆಗ್ತದೆ. ಆಗ ನಿಜವಾದ ಶಾಂತಿ ನೆಮ್ಮದಿಯನ್ನು ಅನುಭವ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತು ಒಂದು ಸಣ್ಣ ಮಗುಗೂ ಕೇಳಿದ್ರು ಕೂಡ ಟೆನ್ಷನ್ ಟೆನ್ಷನ್ ಅಂತ ಹೇಳ್ತಾರೆ, ಆಫೀಸರ್ ಕೇಳಿದ್ರು ಟೆನ್ಷನ್ ಟೆನ್ಷನ್ ಅಂತ ಹೇಳ್ತಾರೆ, ಯಾರಿಗೆ ಕೇಳಿದ್ರು ಟೆನ್ ಟೆನ್ಷನ್ ಟೆನ್ಷನ್ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಆಂತರಿಕ ಶಕ್ತಿಯನ್ನು ಕಳ್ಕೊಂಡಿದ್ದೀವಿ. ಅದಕ್ಕೆ ಆಂತರಿಕ ಶಕ್ತಿಯನ್ನು ಪಡೆದುಕೊಳ್ಳೋದಕ್ಕಾಗಿ ನಾನೊಂದು ಚೈತನ್ಯ ಶಕ್ತಿ ಆತ್ಮ ಅಂತ ತಿಳಿದುಕೊಂಡು ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು, ಆ ಪರಮಾತ್ಮ ನಮ್ಮೆಲ್ಲರಿಗೂ ಒಬ್ಬಾತನೇ ಅನ್ನೋದನ್ನು ತಿಳ್ಕೊಳ್ಬೇಕಾಗಿದೆ. ಈ ಭೂಮಿ ಒಂದು, ಭೂಮಿಗೆ ಮಾಲೀಕನು ಕೂಡ ಒಬ್ಬಾತನೇ. ಆ ಒಬ್ಬ ಮಾಲೀಕನನ್ನು ಹಿಂದೂಗಳು ಶಿವ ಅಂತ ಕರೆದ್ರು, ಕ್ರಿಶ್ಚಿಯನ್ರು ಗಾಡ್ ಅಂತ ಕರೆದ್ರು, ಮುಸ್ಲಿಮರು ಅಲ್ಲ ಅಂತ ಕರೆದ್ರು, ಸಿಖ್ಖರು ಓಂಕಾರ ಅಂತ ಕರೆದ್ರು. ಎಲ್ಲರದು ಕೂಡ ಭಾವನೆ ಒಂದೇ ಇದೆ, ಭಾಷೆಗಳು ಬೇರೆ ಬೇರೆ ಇದ್ದಾವೆ. ಬೇರೆ ಬೇರೆ ಭಾಷೆಯನ್ನು ತಿಳಿದುಕೊಳ್ಳದೆ ನಾವೆಲ್ಲರೂ ಏನು ತಿಳ್ಕೊಂಡಿವಿ, ಅಲ್ಲ ಅಂದರೆ ಮುಸ್ಲಿಂ ದೇವರು, ಶಿವ ಅಂದರೆ ಹಿಂದೂಗಳ ದೇವರು ಅಂತ. ಯಾವ ರೀತಿ ಭೂಮಿಗೆ ಎಲ್ಲರಿಗೂ ನೀರು ಒಂದೇ ಇದೆಯೋ, ಎಲ್ಲರಿಗೂ ಭೂಮಿ ಒಂದೇ ಇದೆಯೋ, ಎಲ್ಲರಿಗೂ ಆಕಾಶ ಒಂದೇ ಇದೆಯೋ, ಹಾಗೆ ಎಲ್ಲರಿಗೂ ಕೂಡ ಈ ಸೃಷ್ಟಿಯ ಒಡೆಯ ಪರಮಾತ್ಮನು ಕೂಡ ಒಬ್ಬಾತನೇ ಇದ್ದಾನೆ. ಆ ಪರಮಾತ್ಮನ ಮಕ್ಕಳು ನಾವೆಲ್ಲ ಅಂತ ತಿಳಿದು, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂದು ಅಂತ ತಿಳಿದು ನಮ್ಮಲ್ಲಿರುವಂತಹ ಅನೇಕ ರೂಪದ ಭಾಷೆ, ವೇಷ, ಜಾತಿ, ಮತ, ಪಂಥ, ಪಕ್ಷ ಈ ಎಲ್ಲ ಭೇದಗಳನ್ನು ಮರೆತು ನಾವೆಲ್ಲರೂ ಒಂದು ಅಂತ ಬಾಳಿದಾಗ ಈ ಸೃಷ್ಟಿ ಸುಂದರವಾದಂಥ ಸ್ವರ್ಗ ಆಗ್ತದೆ. ಇದೇ ಭಾರತ ಭೂಮಿ ಸ್ವರ್ಗ ಆಗಿತ್ತು. ನಾವೆಲ್ಲರೂ ಒಂದಾಗಿದ್ದೀವಿ, ಚೆಂದಾಗಿದ್ದೀವಿ, ಖುಷಿಯಿಂದ ಇದ್ದೀವಿ, ಶಾಂತಿ ಪ್ರೀತಿಯಿಂದ ಇದ್ದೀವಿ. ಇವತ್ತು ಅದನ್ನು ಕಳ್ಕೊಳ್ತಾ ಇದ್ದೀವಿ. ಆದ್ದರಿಂದ ಆತ್ಮೀಯರೇ, ಇಂತಹ ಜಾತ್ರೆಯಲ್ಲಿ ಬಂದು ನಾವೆಲ್ಲರೂ ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಂಡು ನಾವೆಲ್ಲರೂ ಒಂದಾಗಿ ನಾವೆಲ್ಲರೂ ಚೆಂದಾಗಿ ಬಾಳಿದ್ದೀವಿ ಅಂತಂದರೆ ಇದೇ ಭೂಮಿ ಸ್ವರ್ಗ ಆಗ್ತದೆ. ಆದ್ದರಿಂದ ಬಸವಣ್ಣವರು ಇಚ್ಛೆ ಪಡ್ತಾ ಇದ್ರು ಕಲ್ಯಾಣ ರಾಜ್ಯವನ್ನು ಮಾಡಬೇಕು, ಗಾಂಧೀಜಿಯವರು ಇಚ್ಛೆ ಪಡ್ತಾ ಇದ್ರು ರಾಮರಾಜ್ಯ ಆಗಬೇಕು. ನಮ್ಮೆಲ್ಲರದು ಇಚ್ಛೆ ಏನಾಗಿರಬೇಕು ಅಂದರೆ ಈ ಭೂಮಿ ಕಲ್ಯಾಣ ರಾಜ್ಯ ಆಗಬೇಕು, ಈ ಭೂಮಿ ರಾಮರಾಜ್ಯ ಆಗಬೇಕು ಅಂದರೆ ನಾವೆಲ್ಲರೂ ಶಾಂತಿ ಪ್ರೀತಿಯಿಂದ ಇರಬೇಕು. ಅದ್ರ ಜೊತೆಗೆ ರೈತರಲ್ಲಿ ಕೇಳ್ಕೊಳ್ಬೇಕು ಅಂದರೆ ರೈತರು ಎಷ್ಟೆಲ್ಲ ಕಷ್ಟಪಟ್ಟು ದುಡಿತಾರೆ, ಏನೆಲ್ಲ ಮಾಡ್ತಾರೆ, ಎಲ್ಲರಿಗೂ ಹೊಟ್ಟೆಗೆ ಅನ್ನ ಹಾಕ್ತಾರೆ, ಆದರೆ ದುಶ್ಚಟಗಳಿಗೆ ವಶ ಆಗಿದ್ದಾರೆ. ತಾವೆಲ್ಲ ವಿಚಾರ ಮಾಡ್ಬೋದು, ಈ ಸಭೆಯಲ್ಲಿರುವಂಥ ಎಷ್ಟೆಲ್ಲ ಜನ ಇದ್ದೀರಿ, ಯಾರು ಚೀಟಿ ತಿನ್ನೋದಿಲ್ಲ ಕೈ ಎತ್ತಿರಿ ಅಂತಂದರೆ ನಮಗೆ ಅನಿಸ್ತದೆ ಕೆಲವೇ ಜನ ಉಳಿಬೋದು ಅಂತ. ಅಂದರೆ ಯಾರು ಇವತ್ತು ದುಶ್ಚಟಗಳಿಂದ ದೂರ ಇರುವಂತಹ ವ್ಯಕ್ತಿಗಳು ಕಡಿಮೆ ಇವತ್ತು ಸಮಾಜದಲ್ಲಿ ಕಾಣ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಪರಿಸ್ಥಿತಿ ಗಂಭೀರ ಬರ್ತದೆ. ಯಾವುದೇ ವ್ಯಸನಗಳಿಗೆ ಬಲಿಯಾಗಿರುವಂತಹವರು ವ್ಯಸನಗಳಿಂದ ಮುಕ್ತ ಆಗಬೇಕು ಅಂತ ನಾನು ನಿಮ್ಗೆ ಕೇಳ್ಕೊಳ್ತೇನೆ. ನೀವೆಲ್ಲರಿಗೂ ಎಲ್ಲವನ್ನು ಹಾಕುವಂಥವ್ರು, ಶ್ರಮಿಕ ವರ್ಗದವರೇ ಹೆಚ್ಚು ದುಶ್ಚಟಗಳಿಗೆ ಬಲಿಯಾಗಿರುವಂಥವರು. ಆದ್ದರಿಂದ ನೀವು ಕಷ್ಟಪಟ್ಟು ಎಲ್ಲರಿಗೂ ಎಲ್ಲ ರೂಪದ ಸಹಾಯವನ್ನು ಮಾಡ್ತೀರಿ, ಶ್ರಮಪಟ್ಟು ದುಡಿತೀರಿ. ಆದರೆ ಮನೆಗೆ ಹೋಗಬೇಕು ಅಂದರೆ ಕುಡಿದು ಮನೆಗೆ ಹೋಗ್ತೀರಿ, ಚೀಟಿ ತಿಂದು ತಮ್ಮ ಸಮಯ ಶಕ್ತಿಯನ್ನು ಕಳ್ಕೊಳ್ತಾ ಇದ್ದೀರಿ, ತಮ್ಮ ಸಂಸಾರವನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ನಾನೆಲ್ಲ ತಮ್ಮೆಲ್ಲರಿಗೂ ತಮ್ಮ ಸಹೋದರಿಯಾಗಿ ತಮಗೆ ಕಳಕಳಿಯಿಂದ ಹೃದಯಪೂರ್ವಕವಾಗಿ ಕೇಳ್ಕೊಳ್ತೇನೆ, ತಮ್ಮಲ್ಲಿರುವಂತಹ ದುಶ್ಚಟಗಳನ್ನು ಇವತ್ತಿನ ಜಾತ್ರೆ ಸಮಯದಲ್ಲಿ ಈ ಒಂದು ಶುಭ ಸಮಾರಂಭದಲ್ಲಿ ನಾನು ತ್ಯಾಗ ಮಾಡ್ತೀನಿ, ಇಂಥ ದುಶ್ಚಟವನ್ನು ಬಿಡ್ತೀನಿ ಅಂತ ಭಗವಂತನ ಎದುರುಗಡೆ ಪ್ರತಿಜ್ಞೆ ಮಾಡಿ ತಾವು ಚಟಗಳಿಂದ ಮುಕ್ತರಾದಾಗ ತಮ್ಮ ಜೀವನ ಸುಂದರ ಆಗ್ತದೆ, ತಮ್ಮ ಜೀವನ ಬಂಗಾರ ಆಗ್ತದೆ.
ಆದ್ದರಿಂದ ನಾನು ಎರಡು ಮಾತುಗಳನ್ನು ಕೇಳ್ಕೊಳ್ತೇನೆ. ದುಶ್ಚಟದಿಂದ ಮುಕ್ತರಾಗಿರಿ ಹಾಗೂ ಪರಮಾತ್ಮನನ್ನು ನೆನಪು ಮಾಡೋದಕ್ಕೆ ಸಮಯವನ್ನು ಕೊಡಿರಿ. ಆ ರೀತಿ ಮಾಡ್ತೀರಿ ಅಂತ ತಮ್ಮಲ್ಲಿ ಕೇಳಿಕೊಂಡು, ತಮ್ಮಲ್ಲಿ ವಿಶ್ವಾಸ ಇಟ್ಟು, ತಮ್ಮನ್ನು ನಂಬಿ ನಾನು ತಮ್ಮ ಸಹೋದರಿ ಅಂತ ಕೇಳ್ಕೊಳ್ತೀನಿ, ಕಳಕಳಿಯಿಂದ ಕೇಳ್ಕೊಳ್ತೀನಿ. ಇವತ್ತಿನ ದಿವಸ ತಾವು ಇವುಗಳಿಂದ ಮುಕ್ತರಾದಾಗ ತಮ್ಮ ಜೀವನ ಶ್ರೇಷ್ಠ ಆಗ್ತದೆ. ಅಷ್ಟು ಕೇಳಿಕೊಂಡು ಈ ಒಂದು ವೇದಿಕೆ ಈ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋದಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.